ಮಾತಿನ ಧಾಟಿ ಹೇಳುತ್ತದೆ ಮನುಷ್ಯ ಹೇಗೆ ಅಂತ. ವಾದಿಸುವ ಧಾಟಿ ಹೇಳುತ್ತೆ ಅವನ ಜ್ಞಾನ ಎಷ್ಟು ಅಂತ. ಅಹಂಕಾರ ಹೇಳುತ್ತೆ ಅವನ ಬಳಿ ಇರುವ ಹಣ ಎಷ್ಟು ಅಂತ. ಸಂಸ್ಕಾರ ಹೇಳುತ್ತದೆ ಅವನ ಪರಿವಾರ ಹೇಗಿದೆ ಅಂತ. ನೀರು ಇಲ್ಲದ ಬಾವಿ, ದುಡ್ಡು ಇಲ್ಲದ ಮನುಷ್ಯ ಎರಡೂ ಒಂದೇ ರೀತಿ, ಯಾರೂ ಹತ್ತಿರ ಬರಲ್ಲ. ಬದುಕಿನಲ್ಲಿ ಯಾರನ್ನೂ ಕೀಳಾಗಿ ನೋಡಬೇಡಿ, ಏಕೆಂದರೆ 5 ರೂಪಾಯಿಯ ಪೆನ್ನು ಕೂಡ 5 ಕೋಟಿ ರೂಪಾಯಿಯ ಚೆಕ್ಕನ್ನು ಬರೆಯಬಲ್ಲದು. ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ, ಆರಂಭ ಯಾವಾಗಲೂ ಕಠಿಣವಾಗಿರುತ್ತದೆ. ತಂದೆ ತಾಯಿಯನ್ನು ಸ್ವರ್ಗದ ಕಡೆಗೆ ಕರೆದುಕೊಂಡು ಹೋಗುವವನೇ ಮಗ. ಸ್ವರ್ಗವನ್ನು ಮನೆಗೆ ಕರೆದುಕೊಂಡು ಬರುವವಳು ಮಗಳು. ಮನೆಯನ್ನು ಸ್ವರ್ಗವನ್ನಾಗಿ ಮಾಡುವವಳು ಸೊಸೆ. ನಾಲ್ಕು ಜನಕ್ಕೆ ಸಹಾಯ ಮಾಡುವ ಗುಣ ನಿನ್ನದಾದರೆ ನೀನು ಯಾವ ದೇವಾಲಯಕ್ಕೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ನೀನು ನಂಬಿದ ದೇವರು ನಿನ್ನ ಹುಡುಕುತ್ತಾ ನಿನ್ನ ಮನೆಗೆ ಬರುವನು. ಹತ್ತಿಯಂತೆ ಇರಬೇಡ, ಹೊಸೆದು ಬಿಡುತ್ತಾರೆ. ಮುಳ್ಳಿನಂತಿರು, ತುಳಿಯುವುದಿರಲಿ ಮುಟ್ಟೋಕ್ಕೂ ಹಿಂಜರಿಯುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯೂ ಎರಡು ರೀತಿಯ ಶಿಕ್ಷಣ ಹೊಂದುತ್ತಾನೆ. ಒಂದು ಇತರರು ಅವನಿಗೆ ನೀಡುವುದು, ಇನ್ನೊಂದು ಸ್ವಂತ ಅವನು ಕಲಿಯುವುದು. ಬದುಕು ಕೊಟ್ಟ ನೋವಿಗೆ ನಾನು ಬದಲಾಗಲಿಲ್ಲ, ಆದರೆ ನಂಬಿದವರೇ ಕೊಟ್ಟ ನೋವಿಗೆ ಬದಲಾಗದೆ ವಿಧಿಯಿಲ್ಲ. ಪ್ರತಿಯೊಬ್ಬರ ಹೃದಯಕ್ಕೂ ಬಡಿತವಿದೆ ನಿಜ, ಅದೇ ರೀತಿ ಅಸಹಾಯಕರ ಬಗ್ಗೆ ಹೃದಯ ಮಿಡಿತವೂ ಇರಬೇಕು.